Hi hello guys, welcome back to my channel. ಹೇಗಿದ್ದೀರಾ ಎಲ್ಲರೂ? ಹೋಪ್ ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ಅಷ್ಟೇ ತುಂಬಾ ಚೆನ್ನಾಗಿದ್ದೀನಿ. ಗೈಸ್, ಮಾರ್ನಿಂಗಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ತುಂಬ ದಿನ ಆದಮೇಲೆ ವ್ಲಾಗ್ನ ಮಾಡ್ತಾ ಇದ್ದೀನಿ. Because ಸ್ವಲ್ಪ ಪರ್ಸ್ನಲ್ ವರ್ಕ್ ಮೇಲೆ ಬ್ಯುಸಿ ಆಗಿಬಿಟ್ಟಿದೆ. ಸೊ ಹಾಗಾಗಿ ಇಷ್ಟು ದಿನ ವ್ಲಾಗ್ ಬಂದಿರಲಿಲ್ಲ. ದಯವಿಟ್ಟು ಯಾರು ಕೂಡ ಬೇಜಾರು ಮಾಡ್ಕೊಳ್ಳೋಕೆ ಹೋಗಬೇಡಿ. ಬಟ್ ಇವತ್ತಿಂದ ನಿಮಗೆ ಕಂಟಿನ್ಯೂಸ್ ಆಗಿ ವ್ಲಾಗ್ ಬರುತ್ತೆ. ಇಷ್ಟು ದಿನ ನೀವು ಯಾವ ರೀತಿ ನನಗೆ ಸಪೋರ್ಟ್ ಮಾಡ್ತಾಯಿದ್ರಿ ಅದೇ ರೀತಿ ಸಪೋರ್ಟ್ ಮಾಡಿ. ಹಾಗೆಯೇ ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅವ್ರಿಗೆಲ್ಲ ತುಂಬ ಥ್ಯಾಂಕ್ಸ್ನ ಹೇಳ್ತಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಇಷ್ಟು ದಿನ ವ್ಲಾಗ್ ಹಾಕಿಲ್ಲ ಅಂತ ದಯವಿಟ್ಟು ಯಾರು ಕೂಡ ಬೇಜಾರು ಮಾಡ್ಕೊಳ್ಳೋಕ್ಕಂತೂ ಹೋಗಬೇಡಿ, ಓಕೆನಾ? ಯಾಕಂದರೆ ಎಲ್ಲರಿಗೂ ಬ್ಯುಸಿ ಲೈಫ್ ಅಂತ ಇರುತ್ತೆ ಅಲ್ವಾ? ಅದೇ ರೀತಿ ನಾನು ಸ್ವಲ್ಪ ಬ್ಯುಸಿ ಆಗಿಬಿಟ್ಟಿದೆ. ಸೊ ಹಾಗಾಗಿ ಎಲ್ಲ ಕೆಲಸನೂ ಮುಗಿಸ್ಕೊಂಡು ಆಮೇಲೆ ಒಟ್ಟಿಗೆ ವ್ಲಾಗ್ನ ಮಾಡಿ ಹಾಕೋಣ ಅಂತ ನಾನು ಕೂಡ ವೆಯ್ಟ್ ಮಾಡ್ತಾ ಇದ್ದೆ, ಓಕೆನಾ? ಅಂದರೆ ಏನಂದರೆ ಗಾಯ್ಸ್, ಒಂದಿನ ವ್ಲಾಗ್ ಹಾಕೋದು, ಒಂದಿನ ವ್ಲಾಗ್ ಹಾಕ್ದೇ ಇರೋದು, ಆ ಥರ ಎಲ್ಲ ಮಾಡಿದ್ರೆ ನಿಮಗೂ ಕೂಡ ಬೇಜಾರು. ನೋಡಪ್ಪ ಒಂದಿನ ಹಾಕ್ತಾರೆ ಒಂದಿನ ವ್ಲಾಗ್ನ ಹಾಕಲ್ಲ ಇವರು ಅಂತ ಯಾರು ಕೂಡ ಅಷ್ಟು ಸಪೋರ್ಟು ಕೂಡ ಮಾಡೋದಿಲ್ಲ, ಹಾಗೆಯೇ ನೋಡಲಿಕ್ಕೂ ಹೋಗೋದಿಲ್ಲ. ಸೊ ಅದಕ್ಕೆ ನಾನೇನು ಮಾಡಿದೆ ಅಂತಂದರೆ, ಫಸ್ಟು ಏನೇನು ವರ್ಕ್ ಇದೆ ಅದೆಲ್ಲ ಕಂಪ್ಲೀಟ್ ಮಾಡ್ಕೊಂಬಿಡೋಣ, ಮಾಡ್ಕೊಂಬಿಟ್ಟು ಆಮೇಲೆ ಡೈಲಿ ಕಂಟಿನ್ಯೂಸ್ ಆಗಿ ವ್ಲಾಗ್ನ ಹಾಕೋಣ ಅಂತ ಅಂದ್ಬಿಟ್ಟು ನಾನು ಕೂಡ ಅದನ್ನು ಅಲ್ಲೇ ಅಂದರೆ ವೆಯ್ಟ್ ಮಾಡ್ತಿದ್ದೆ. ನನಗೂ ತುಂಬಾ ಬೇಜಾರಾಗ್ತಾಯಿತ್ತು, ವ್ಲಾಗ್ ಹಾಕೋಕ್ಕಾಗ್ತಾ ಇಲ್ಲ, ಅಟ್ಲೀಸ್ಟ್ ಮಧ್ಯೆ ಮಧ್ಯೆ ಹಾಕೋಣ ಅಂತ ಅಂದ್ಕೊಳ್ತಿದ್ದೆ. ಬಟ್ ಅಂದರೂ ಕೂಡ ನನಗೆ ಮಾಡಲಿಕ್ಕೆ ಆಗ್ತಾ ಇರಲಿಲ್ಲ, ಓಕೆನಾ? ಸೊ ದಯವಿಟ್ಟು ಯಾರು ಕೂಡ ಬೇಜಾರು ಮಾಡ್ಕೊಳ್ಬೇಡಿ. ಇಷ್ಟು ದಿನ ಸಪೋರ್ಟ್ ಮಾಡ್ತಿದ್ದೀರಾ, ಇಷ್ಟು ದಿನ ಯಾವ ರೀತಿ ಸಪೋರ್ಟ್ ಮಾಡ್ತಿದ್ರಿ ಅದೇ ರೀತಿ ಸಪೋರ್ಟ್ ಮಾಡಿ, ಓಕೆನಾ? ಓಕೆ ಗಾಯ್ಸ್, ನಾನು ಮಾರ್ನಿಂಗಿಂದ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಈಗ ಟೈಮ್ ಬಂದು 7 o'clock ಆಗಿದೆ. ಇದೇ ಫಸ್ಟ್ ಟೈಮು ನಾನು ಇಷ್ಟು ಬೇಗ ವ್ಲಾಗ್ನ ಮಾಡ್ತಾ ಇರೋದು. ಅಂದರೆ ಇಷ್ಟು ವರ್ಷ ಅಂತಂದರೆ 1 ಇಯರ್ ಆಯ್ತಲ್ವಾ ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿ. ಈ 1 ಇಯರಲ್ಲಿ ನಾನು ಇಷ್ಟು ಬೇಗ ನಾನು ಯಾವತ್ತೂ ಕೂಡ ವ್ಲಾಗ್ನ ಮಾಡಿಲ್ಲ ಗಾಯ್ಸ್. ಬಟ್ ಇವತ್ತು ಬಂದು margashirahunnime ಇದೆ, ಓಕೆನಾ? ಈ ಹುಣ್ಣಿಮೆ ಏನಂತಂದರೆ ಗಾಯ್ಸ್, ಈ ಹುಣ್ಣಿಮೆ amavase ಅನ್ನೋದು ತುಂಬಾ ಪೂಜೆ ಪುರಸ್ಕಾರಗಳಾಗಿರಬಹುದು. ಅಂದರೆ ದೇವಸ್ಥಾನಗಳಲ್ಲೂ ಅಷ್ಟೇ ತುಂಬ ಪೂಜೆನ ಮಾಡ್ತಾರೆ, ಮನೆಗಳಲ್ಲೂ ಪೂಜೆ ಮಾಡ್ತಾರೆ ಅಲ್ವಾ? ಸೊ ಒಂಥರ ಈಗ ಹಬ್ಬಗಳಲ್ಲಿ ಯಾವ ರೀತಿ ನೀವು ಪೂಜೆನ ಮಾಡ್ತೀರಾ ಅದೇ ರೀತಿ ಹುಣ್ಣಿಮೆ ಮತ್ತು ಅಮಾವಾಸ್ಯೆಯಲ್ಲೂ ಕೂಡ, ಹಾಗೆಯೇ ಶುಕ್ರವಾರನೂ ಕೂಡ ತುಂಬಾ ಎಲ್ಲರೂ ಕೂಡ ಪೂಜೆ ಮಾಡೇ ಮಾಡ್ತೀರಾ ಅಲ್ವಾ? ಅದು ಎಸ್ಪೆಷಲಿ amavase ಹುಣ್ಣಿಮೆಲಂತೂ ಪೂಜೆನ ಮಾಡೇ ಮಾಡ್ತೀರಾ ಮನೆಯಲ್ಲಿ. ಸೊ ನಾನು ಒಂದು ಚಿಕ್ಕ ಉಪಾಯನ ಹೇಳೋಣ ನಿಮಗೂ ಕೂಡ ಯೂಸ್ಫುಲ್ ಆಗುತ್ತೆ. ಯಾಕಂದರೆ ತುಂಬ ಜನ ಕಷ್ಟದಲ್ಲಿ ಬಳಲ್ತಾ ಇರ್ತೀರಾ ಅಂತ ಅಂದರೆ ಆರೋಗ್ಯ ಸಮಸ್ಯೆ ಆಗಿರಬಹುದು, ಹಣಕಾಸಿನ ಸಮಸ್ಯೆ ಆಗಿರಬಹುದು, ದುಡ್ಡು ನೀವು ಎಷ್ಟೇ ದುಡಿತಾ ಇರ್ತೀರಾ ಅಂದರೂ ಕೂಡ ನಿಮ್ಮ ಕೈಯಲ್ಲಿ 1 ರೂಪಾಯಿ ನಿಲ್ತಾ ಇರೋದಿಲ್ಲ ಅಲ್ವಾ? ಅವರಿಗೆಲ್ಲ ಇವತ್ತು ಹುಣ್ಣಿಮೆ ಇರೋದ್ರಿಂದ ಸಂಜೆ 5:30ರಿಂದ 7 ಗಂಟೆ ಒಳಗಡೆ ನಾನು ಒಂದು ಚಿಕ್ಕ ಉಪಾಯನ ಹೇಳ್ತೀನಿ. ಆ ಉಪಾಯನ ನೀವು ಮಾಡ್ಕೊಂಬಿಟ್ರೆ ಗಾಯ್ಸ್, ನಿಜವಾಗ್ಲೂ ನಿಮಗೆ ಒಂದು ಆರ್ಥಿಕ ಸಮಸ್ಯೆ ಆಗಿರಬಹುದು, ಹಣಕಾಸಿನ ಸಮಸ್ಯೆ ಆಗಿರಬಹುದು, ಅಂದರೆ ನೀವು ಎಷ್ಟು ದುಡ್ಡು ದುಡಿತಾ ಇದ್ರೂ ಕೂಡ ನಿಮಗೆ 1 ರೂಪಾಯಿ ನಿಲ್ತಾ ಇರೋದಿಲ್ಲ ಅಲ್ವಾ? ಅದೆಲ್ಲ ಕಮ್ಮಿಯಾಗಿ ನಿಮಗೆ ಅಂದರೆ ಯಶಸ್ಸಿನ ನೀವು ನೋಡ್ತೀರಾ ಮನೆಯಲ್ಲಿ, ಓಕೆನಾ? ಸೊ ಈ ಚಿಕ್ಕ ಉಪಾಯ ಯಾವುದು ಅಂತ ನೀವು ಕೇಳ್ಬೋದು, ಅದನ್ನು ಹೇಳ್ತೀನಿ.
ಅದಕ್ಕಿಂತ ಮುಂಚೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದಿರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ನಿಮಗೆ ಗೊತ್ತಲ್ಲ, ದಯವಿಟ್ಟು ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಹಾಗೆಯೇ ಆದಷ್ಟು ಶೇರ್ ಮಾಡಿ. ಇವತ್ತು ಮಾರ್ನಿಂಗಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಆವಾಗಲೇ ಹೇಳ್ದಂಗೆ ನಿಮ್ಗೆಲ್ಲರಿಗೂ ಕೂಡ ಕಷ್ಟ ಅನ್ನೋದು ಮನುಷ್ಯನಿಗೆ ಬಂದೇ ಬರುತ್ತೆ ಅಲ್ವಾ? ಆ ಕಷ್ಟನ ನಾವು ಕೆಲವೊಂದು ಚಿಕ್ಕ ಚಿಕ್ಕ ಪರಿಹಾರಗಳನ್ನ ಮಾಡಿಕೊಂಡು ನಾವು ಆ ಕಷ್ಟನ ದೂರ ಮಾಡ್ಕೊಳ್ಬೇಕಾಗುತ್ತೆ ಅಲ್ವಾ? ಸೊ ನಾನು ತುಂಬಾ ದುಡ್ಡು ಖರ್ಚು ಮಾಡಿ ಮಾಡುವಂಥ ಪ್ರಯೋಗ ಅಂತೂ ಹೇಳೋದಿಲ್ಲ ಗಾಯ್ಸ್, ಸರಿನಾ? ಮನೆಯಲ್ಲೇ ಇರುವಂಥ ಕೆಲವೊಂದು ಅಡುಗೆಗೆಲ್ಲ ನಾವು ಯೂಸ್ ಮಾಡ್ತೀವಲ್ಲ, ಆ ವಸ್ತುಗಳನ್ನೇ ನೀವು ಯೂಸ್ ಮಾಡಿಕೊಂಡು ಮಾಡುವಂಥ ಉಪಯೋಗ ಇದು, ಸರಿನಾ? ಸೊ ಹಾಗಾಗಿ ಆದಷ್ಟು ಶೇರ್ ಮಾಡಿ. ಇವತ್ತು ಹುಣ್ಣಿಮೆ ಇರೋದ್ರಿಂದ ಸಂಜೆ 5:30ರಿಂದ 7 ಗಂಟೆ ಒಳಗಡೆ ನೀವು ಕೂಡ ಈ ಉಪಾಯನ ಮಾಡಿ. ನಾನು ಕೂಡ ಇದನ್ನು ಒಂದು 4 ಮಂತ್ಸಿಂದ ನಾನು ಕೂಡ ಮಾಡ್ತಾ ಇದ್ದೀನಿ. ನನಗೆ ಒಂದೊಂದಾಗಿ ಒಂದೊಂದಾಗಿ ಓಕೆ ಓಕೆ ಅಂತ ಅನ್ನಿಸ್ತಾ ಇದೆ. ಒಂದೊಂದು ಸಮಸ್ಯೆಗಳಿರುತ್ತಲ್ವ, ಅದೆಲ್ಲ ಕೂಡ ಕ್ಲಿಯರ್ ಆಗ್ತಾ ಇದೆ. ಅದು ಹುಣ್ಣಿಮೆ ದಿನ ಅಂತೂ ನಿಜವಾಗ್ಲೂ ಈ ಪರಿಹಾರನ ನಾನು ಕೂಡ ಮಾಡ್ತಾ ಇದ್ದೀನಿ, ನನಗೂ ಕೂಡ ಸಕ್ಸಸ್ಫುಲ್ ಆಗ್ತಾ ಇದೆ. ಸೊ ನೀವು ನನ್ನ ಫ್ಯಾಮಿಲಿ ಅಂತ ಅಂದಮೇಲೆ ನಿಮ್ಮ ಕಷ್ಟಗಳು ಕೂಡ ನನ್ನ ಕಷ್ಟನೇ ಅಲ್ವಾ? ಸೊ ನಿಮ್ಮ ಕಷ್ಟಗಳೆಲ್ಲ ದೂರ ಆಗಿ ನಿಮಗೂ ಒಂದು ಆರ್ಥಿಕ ಪರಿಸ್ಥಿತಿ ಸರಿಯಾಗಲಿ ಅನ್ನೋದಕ್ಕೋಸ್ಕರ ಈ ವಿಡಿಯೋ ನಾನು ಬೆಳಗ್ಗೆ ಎದ್ದ ತಕ್ಷಣ ನಿಮಗೆ ವಿಡಿಯೋ ಹಾಕ್ಬಿಡೋಣ, ಆಮೇಲೆ ಬೇರೆ ಕೆಲಸ ಮಾಡೋಣ ಅಂತ ಮಾಡ್ತಾ ಇದ್ದೀನಿ. ಓಕೆ, ಬನ್ನಿ ಹಾಗಾದರೆ ಟಾಪಿಕ್ನ ಸ್ಟಾರ್ಟ್ ಮಾಡ್ಕೊಳ್ತೀನಿ. ಏನಿಲ್ಲ ಗೈಸ್, ಏನಂದರೆ ನೀವು ಕೆಲವೊಂದು ವಸ್ತುಗಳನ್ನ ನೀವು ಮನೆಯಲ್ಲೇ ಯೂಸ್ ಮಾಡ್ತೀರಾ, ಅಡುಗೆ ಮನೆಯಲ್ಲಿ ಯೂಸ್ ಮಾಡುವಂಥ ವಸ್ತುಗಳನ್ನ ನೀವು ತಗೊಂಡು ನಿಮ್ಮ ಅಕ್ಕಿ ಇರುತ್ತಲ್ಲ, ನೀವು ಆಲ್ಮೋಸ್ಟ್ ಈಗ ಎಲ್ಲರ ಮನೇಲೂ ಕೂಡ ಅಕ್ಕಿ ಇದೇ ಇರುತ್ತೆ ಅಲ್ವಾ? ಕೆಲವರು ಏನು ಮಾಡ್ತಾರೆ ಅಂದರೆ ಚೀಲದಲ್ಲೇ ಇಟ್ಕೊಂಡಿರ್ತಾರೆ, ಕೆಲವರು ಬಾಕ್ಸ್ಗೆ ಹಾಕ್ಬಿಟ್ಟು ಇಟ್ಕೊಂಡಿರ್ತಾರೆ, ಸರಿನಾ? ನಾನು ನಿಮಗೆ ಒಂದು ಚಿಕ್ಕ ಗಂಟನ್ನ ಹೇಳ್ತೀನಿ. ಆ ಗಂಟೊಳಗಡೆ ನೀವು ಕೆಲವೊಂದು ವಸ್ತುಗಳನ್ನ ಹಾಕ್ಬಿಟ್ಟು ಆ ಅಕ್ಕಿ ಮೂಟೆಯಲ್ಲಾಗಿರಬಹುದು, ಇಲ್ಲ ಅಕ್ಕಿನ ಬಾಕ್ಸಲ್ಲಿ ಹಾಕಿರ್ತೀರಲ್ಲ ಅದರ ಒಳಗಡೆ ಆಗಿರಬಹುದು, ನೀವು ಹಾಕ್ಬಿಟ್ರೆ ಇವತ್ತು ಸಂಜೆ 5:30ರಿಂದ 7 ಗಂಟೆ ಒಳಗಡೆ ನೀವು ಯಾವ ಟೈಮಲ್ಲಾದರೂ ಹಾಕ್ಬೋದು. ಆದರೆ 5:30ರಿಂದ 7 ಗಂಟೆ ಒಳಗಡೆ ಮಾತ್ರ ಅದನ್ನು ಆ ಗಂಟನ್ನ ನೀವು ತೊಗೊಂಡೋಗ್ಬಿಟ್ಟು ಅಕ್ಕಿ ಡಬ್ಬದೊಳಗಡೆ ಹಾಕಬೇಕಾಗತ್ತೆ, ಸರಿನಾ? ಓಕೆ, ಬನ್ನಿ ಅದು ಯಾವ ಗಂಟು ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಏನಿಲ್ಲ ಗೈಸ್, ನಿಮ್ಮ ಮನೇಲಿ ಇವಾಗ ಲಕ್ಷ್ಮೀ ದೇವಿಗೆ ಅನ್ನಪೂರ್ಣೇಶ್ವರಿ ದೇವಿ ಅಂತಂದರೆ ಅಡುಗೆ ಮನೆಯಲ್ಲಿ ಅನ್ನಪೂರ್ಣೇಶ್ವರಿ ದೇವಿ ನೆಲೆಸಿರ್ತಾರೆ ಅಲ್ವಾ? ಅಕ್ಕಿ ಅನ್ನೋದು ಕೂಡ ಮಹಾಲಕ್ಷ್ಮಿ ಮಾತೆ, ಮಹಾಲಕ್ಷ್ಮಿಗೆ ಅಕ್ಕಿ ಅನ್ನೋದು ಕೂಡ ತುಂಬಾನೇ ಪ್ರಿಯವಾದದ್ದು. ಎಲ್ಲರ ಮನೇಲೂ ಕೂಡ ಅಕ್ಕಿನ ನೀವು ಯೂಸ್ ಮಾಡೇ ಮಾಡ್ತೀರಾ. ಅಕ್ಕಿ ಅಂತಂದರೆ ಅನ್ನ ಬಂದು ಹೊಟ್ಟೆ ತುಂಬಿಸುವಷ್ಟು ಯಾವುದೇ ರೀತಿ ತಿಂಡಿ ತಿನಿಸುಗಳು ಕೂಡ ಹೊಟ್ಟೆನ ತುಂಬಿಸೋದಿಲ್ಲ ಅಲ್ವಾ? ಸೊ ಹಾಗಾಗಿ ಗಾಯ್ಸ್, ಅಕ್ಕಿನ ಯೂಸ್ ಮಾಡಿಕೊಂಡು ಅಂತಂದರೆ ಅಕ್ಕಿ ಮೂಟೆ ಆಗಿರಬಹುದು, ಇಲ್ಲ ಅಂತಂದರೆ ಅಕ್ಕಿ ಒಳಗೆ ಅಂದರೆ ಬಾಕ್ಸಲ್ಲಿ ಹಾಕಿರ್ತೀರಲ್ಲ ಅದನ್ನು ಯೂಸ್ ಮಾಡಿಕೊಂಡು ನೀವು ಒಂದು ಚಿಕ್ಕ ಗಂಟೆ ಬಗ್ಗೆ ಹೇಳ್ತೀನಿ, ಅದನ್ನು ಹಾಕ್ಬಿಟ್ಟ ಅಂತ ಅಂದರೆ ನಿಜವಾಗ್ಲೂ ನಿಮ್ಮ ಕಷ್ಟಗಳೆಲ್ಲ ದೂರ ಆಗಿ ನೀವು ಒಂದು ಯಶಸ್ಸನ್ನ ಕಾಣ್ತೀರಾ, ಓಕೆನಾ? ನಾನು ಕೂಡ ಇದನ್ನು ಮಾಡ್ತಾ ಬರ್ತಾ ಇದ್ದೀನಿ, ನನಗೂ ಕೂಡ ಸಕ್ಸಸ್ಫುಲ್ ಆಗಿದೆ. ಸೊ ಹಾಗಾಗಿ ನಾನು ನಿಮಗೆ ಶೇರ್ ಮಾಡ್ತಾ ಇರೋದು. ಹಾಗೇನೆ ಗಾಯ್ಸ್, ಇನ್ನೊಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನನ್ನ ಚಾನಲ್ನಲ್ಲಿ ಬಂದು ನಾನು ಎಕ್ಸ್ಪೆರಿಮೆಂಟ್ ಮಾಡಿ, ಅಂದರೆ ಈಗ ನನ್ನ ಸುತ್ತಮುತ್ತ ನನ್ನ ಫ್ಯಾಮಿಲಿ ಆಗಿರಬಹುದು, ನನ್ನ ಫ್ರೆಂಡ್ಸ್ ಆಗಿರಬಹುದು, ಅವರು ಹೇಳುವಂಥದ್ದನ್ನು ನಾನು ಕೂಡ ಒಂದು ಸಲ ಎಕ್ಸ್ಪೆರಿಮೆಂಟ್ ಮಾಡಿ ಆಮೇಲೆ ನಾನು ನಿಮಗೆ ಶೇರ್ ಮಾಡೋದು.
ಸುಮ್ಮನೆ ಅವ್ರು ಹೇಳಿದ್ರು ಅಂದ ತಕ್ಷಣ ನಾನು ನಿಮಗೆ ಹಾಕೋದಿಲ್ಲ, ಆಯಿತಾ? ನಾನೊಂದ್ಸಲ ಎಕ್ಸ್ಪೆರಿಮೆಂಟ್ ಮಾಡಿ ನನಗೆ ಸಕ್ಸಸ್ಫುಲ್ ಆಯಿತು ಅಂತಂದರೆ ಮಾತ್ರ ನಾನು ನಿಮಗೆ ಶೇರ್ ಮಾಡೋದು. ಸೊ ಹಾಗಾಗಿ ದಯವಿಟ್ಟು ಈ ಉಪಾಯನ ಎಲ್ಲರೂ ಕೂಡ ದಯವಿಟ್ಟು ಮಾಡಿ. ಯಾಕಂದರೆ ನಾನು ಬೆಳಗ್ಗೆನೆ ವ್ಲಾಗ್ನ ಹಾಕ್ತಿದ್ದೀನಿ ಅಂತಂದರೆ ನಿಮಗೂ ಕೂಡ ಯೂಸ್ಫುಲ್ ಆಗೇ ಆಗುತ್ತೆ ಅಂತ ನಾನು ಕೂಡ ಭಾವಿಸ್ತೀನಿ, ಓಕೆನಾ? ಸೊ ಎಲ್ಲರೂ ಕೂಡ ಅಂದರೆ ಈವ್ನಿಂಗ್ ಮಾಡೋದಲ್ವಾ, ಸೊ ಹಾಗಾಗಿ ಇಷ್ಟು ಬೇಗ ವ್ಲಾಗ್ನ ಮಾಡಿ ಹಾಕ್ತಾ ಇದ್ದೀನಿ. ಸೊ ಏನಿಲ್ಲ ಗೈಸ್, ನೀವು ತಲೆ ಕೆಡಿಸ್ಕೊಳ್ಳೋದಂತ ಏನೂ ಇಲ್ಲ, ತುಂಬ ದುಡ್ಡು ಖರ್ಚು ಮಾಡುವಂಥದ್ದು ಕೂಡ ಏನಿಲ್ಲ, ಓಕೆನಾ? ಈಗ ಎಲ್ಲರ ಮನೇಲೂ ಕೂಡ ಮಾತೆ ಮಹಾಲಕ್ಷ್ಮಿಗೆ ಬಂದು ಕೆಂಪು ವಸ್ತ್ರ ಹಾಗೆಯೇ ಹಳದಿ ಆಗಿರಬಹುದು, ಕೆಂಪು ಆಗಿರ್ಬೋದು, ತುಂಬಾ ಮತ್ತು ಹಸಿರು ಆಗಿರಬಹುದು, ತುಂಬಾ ಮಾತೆ ಮಹಾಲಕ್ಷ್ಮಿಗೆ ತುಂಬಾ ಪ್ರಿಯವಾದದ್ದು ಅಲ್ವಾ? ಅದೇ ರೀತಿ ಒಂದು ಕೆಂಪು ಬಟ್ಟೆನ ನೀವು ತಗೊಳ್ಬೇಕಾಗತ್ತೆ, ಓಕೆನಾ? ನಾನಿಲ್ಲಿ ಬ್ಲೌಸ್ ಪೀಸ್ನ ತಗೊಂಡಿದ್ದೀನಿ. ನಿಮ್ಮ ಮನೇಲಿ ಏನಾದರೂ ಬ್ಲೌಸ್ ಪೀಸ್ ಇದ್ದರೆ ಅಕಸ್ಮಾತು ತಗೊಳ್ಳಿ, ಸರಿನಾ? ಇಲ್ಲ ಅಂತ ಅಂದರೆ ಹೊರಗಡೆ ನೀವು ಏನೊಂದು 20 ರೂಪಾಯಿ ಕೊಟ್ಟರೆ ನಿಮಗೆ ಈ ಥರ ಒಂದು ಬ್ಲೌಸ್ ಪೀಸ್ ಸಿಗುತ್ತೆ. ಇಲ್ಲ ಅಂತಂದರೆ ಯಾವುದಾದ್ರೂ ಒಂದು ಕೆಂಪು ಬಣ್ಣದ ಬಟ್ಟೆನ ನೀವು ತಗೊಳ್ಬಹುದು. ಮೇಡಮ್, ಈ ಥರ ನಮ್ಮ ಮನೆಯಲ್ಲಿ ಹಸಿರು ಕಲರ್ ಇದೆ, ನಾವು ಅದನ್ನು ಯೂಸ್ ಮಾಡ್ಬೋದಾ ಅಂತ ಕೆಲವರು ಕೂಡ ಕ್ವಶನ್ ಬಂದೇ ಬರುತ್ತೆ. ಹಸಿರು ಅಂತಂದರೆ ಗಾಯ್ಸ್, ಹಸಿರು ಕೂಡ ಮಾತೆ ಮಹಾಲಕ್ಷ್ಮಿಗೆ ತುಂಬ ಪ್ರಿಯವಾದದ್ದು. ಆದರೆ ಈ ಕೆಂಪು ಅನ್ನೋದು ಮಾತೆ ಮಹಾಲಕ್ಷ್ಮಿಗೆ ಅಟ್ರಾಕ್ಟ್ ಮಾಡುವಂಥದ್ದು, ಓಕೆನಾ? ಸೊ ಹಾಗಾಗಿ ಪದೇ ಪದೇ ನಿಮಗೆ ಹೇಳ್ತಾ ಇದ್ದೀನಿ, ಈ ಥರ ಕೆಂಪು ಬಣ್ಣದ ಬಟ್ಟೆನೇ ನೀವು ತಗೊಳ್ಬೇಕಾಗತ್ತೆ, ಸರಿನಾ? ಈ ಕೆಂಪು ಬಣ್ಣದ ಬಟ್ಟೆನ ನೀವು ತಗೊಂಡಾದ್ಮೇಲೆ ಗಾಯ್ಸ್, ಇದನ್ನ ಕ್ಲೀನಾಗಿ ಅಂತಂದರೆ ಹೊಸ್ದಾಗಿ ತೊಗೊಂಡು ಬಂದಿರ್ತೀರ ಅಲ್ವಾ? ಹೊಸ್ದಾಗಿ ತೊಗೊಂಡು ಬಂದಿದ್ರು ಕೂಡ ಇದನ್ನ ಒಂದ್ಸಲ ಕ್ಲೀನಾಗಿ ನೀವು ವಾಶ್ ಮಾಡಬೇಕು. ಸುಮ್ಮನೆ ಹಾಗೆ ಡೈರೆಕ್ಟಾಗಂತೂ ಯೂಸ್ ಮಾಡೋಕ್ಕಂತೂ ಹೋಗಬೇಡಿ, ಸರಿನಾ? ಇದನ್ನ ಕ್ಲೀನಾಗಿ ನೀವು ವಾಶ್ನ ಮಾಡಿಬಿಟ್ಟು ಕ್ಲೀನಾಗಿ ಒಣಗಿಸ್ಬಿಟ್ಟು ನೀವು ಏನು ಮಾಡಬೇಕಾಗತ್ತೆ ಅಂತಂದರೆ, ಇದ್ರ ಒಳಗಡೆಗೆ ಕೆಲವೊಂದು ವಸ್ತುಗಳನ್ನ ನಾನು ನಿಮಗೆ ಹೇಳ್ತೀನಿ, ಓಕೆನಾ? ಅದು ಯಾವುದು ಅಂತ ನೀವು ಕೇಳೋದಾದರೆ ಗಾಯ್ಸ್, ಮೊದಲನೇದಾಗಿ ಬಂದು ಬಟ್ಲಡಿಕೆ, ಸರಿನಾ? ಮಾತೆ ಮಹಾಲಕ್ಷ್ಮಿಗೆ ಬಟ್ಲಡಿಕೆ ಅಂದರೆ ತುಂಬಾ ಪ್ರಿಯವಾದದ್ದು, ಓಕೆನಾ? ಸೊ ಹಾಗಾಗಿ ಒಂದೇ ಒಂದು ಬಟ್ಲ ಅಡಿಕೆನ ನೀವು ಹಾಕಬೇಕಾಗತ್ತೆ ಆ ಇದ್ರೊಳಗಡೆ, ಅಂದರೆ ಈ ವಸ್ತ್ರದೊಳಗಡೆ ನೀವು ಒಂದೇ ಒಂದು ಬಟ್ಲ ಅಡಿಕೆನ ನೀವು ಹಾಕ್ಬೇಕಾಗತ್ತೆ. ಮೇಡಮ್, ಇದನ್ನು ಹೊಸದೇ ತರ್ಬೋದಾ, ಇಲ್ಲ ಅಂತಂದರೆ ಮನೆಯಲ್ಲಿ ಆಲ್ರೆಡಿ ಇದೆ ಅದನ್ನೇ ಯೂಸ್ ಮಾಡ್ಬೋದಾ ಅಂತ ನೀವು ಕೇಳ್ಬೋದು, ಆಯಿತಾ? ಅದನ್ನೇ ನೀವು ಯೂಸ್ ಮಾಡಬಹುದು, ಆದರೆ ಬೇರೆ ಯಾವುದಕ್ಕೂ ನೀವು ಅದನ್ನು ಯೂಸ್ ಮಾಡಿರಬಾರ್ದು, ಸರಿನಾ? ಅಕಸ್ಮಾತ್ ನಾವು ಬೇರೆದಕ್ಕೆ ಯೂಸ್ ಮಾಡಿಬಿಟ್ಟಿದ್ದೀವಿ ಮೇಡಮ್, ಅದನ್ನೇ ಹಾಕ್ಬೋದಾ ಅಂತ ನೀವು ಕೇಳ್ಬೋದು. ದಯವಿಟ್ಟು ಆ ಥರ ಮಾಡೋಕೆ ಹೋಗ್ಬೇಡಿ. ಇದೇನೋ ಒಂದು 5 ರೂಪಾಯಿಗೆ ಸಿಗುತ್ತೆ ನಿಮಗೆ, ಆಯಿತಾ? 10 ರೂಪಾಯಿಗೆ 3 ಇದು, ನಾನು ತೊಗೊಂಡು ಬಂದಿದ್ದು 10 ರೂಪಾಯಿಗೆ 3. ನೀವು ಒಂದೇ ಒಂದು ತೊಗೊಳ್ತೀರಾ ಅಂತಂದರೆ 5 ರೂಪಾಯಿಗೆಲ್ಲ ಸಿಗುತ್ತೆ, ಸರಿನಾ? 5 ರೂಪಾಯಿನ ಯೂಸ್ ಮಾಡಿಕೊಂಡು ಈ ಥರ ಒಂದು ಬಟ್ಲಡಿಕೆ ಹೊಸದೇ ತೊಗೊಳ್ಳಿ, ಅಂದರೆ ಯೂಸ್ ಮಾಡಿರೋದೆಲ್ಲ ಯೂಸ್ ಮಾಡೋಕ್ಕೆ ಹೋಗ್ಬೇಡಿ. ಈ ಥರದನ್ನ ಒಂದು ಬಟ್ಲಡಿಕೆನ ನೀವು ತೊಗೊಂಡು ಈ ವಸ್ತ್ರದೊಳಗಡೆ ನೀವು ಇದನ್ನು ಹಾಕಬೇಕಾಗತ್ತೆ, ಸರಿನಾ?
ಇದ್ರ ಜೊತೆಗೆ ಗಾಯ್ಸ್ ನೀವು ನೆಕ್ಸ್ಟ್ ಬಂದು 2 ಏಲಕ್ಕಿನ ನೀವು ಹಾಕ್ಬೇಕಾಗತ್ತೆ. ಏಲಕ್ಕಿ ಅನ್ನೋದು ದೇವಿಗೆ ತುಂಬಾನೇ ಅಟ್ರಾಕ್ಟ್ ಆಗುತ್ತೆ, ಸರಿನಾ? ನಾನು ಕೆಲವೊಂದು ಈ ಪದಾರ್ಥ, ಈ ವಸ್ತುಗಳನ್ನ ಹೇಳ್ತಿದ್ದೀನಲ್ಲ ನಿಮಗೆ, ಈ ವಸ್ತುಗಳೆಲ್ಲ ಬಂದು ಮಾತೆ ಮಹಾಲಕ್ಷ್ಮಿಗೆ ತುಂಬಾನೇ ಅಟ್ರಾಕ್ಟ್ ಮಾಡುವಂಥದ್ದು. ಸೊ ಹಾಗಾಗಿ 2 ಏಲಕ್ಕಿನ ನೀವು ತಗೊಂಡು ಈ ಗಂಟು ಒಳಗಡೆ, ಅಂದರೆ ಈ ವಸ್ತ್ರದೊಳಗಡೆ ನೀವು ಹಾಕ್ಬೇಕಾಗತ್ತೆ, ಓಕೆನಾ? ಹಾಗೇನೆ ಇನ್ನು ನೆಕ್ಸ್ಟ್ ಬಂದರೆ ಗಾಯ್ಸ್ ನೀವು 2 ಲವಂಗನ ನೀವು ತಗೊಳ್ಬೇಕಾಗತ್ತೆ. ಲವಂಗನೂ ಕೂಡ ಮಾತೆ ಮಹಾಲಕ್ಷ್ಮಿಗೆ ತುಂಬಾನೇ ಪ್ರಿಯವಾದದ್ದು. ಸೊ ಹಾಗಾಗಿ 2 ಲವಂಗನ ನೀವು ತಗೊಂಡು ಈ ವಸ್ತ್ರದೊಳಗಡೆ ನೀವು ಹಾಕ್ಬೇಕಾಗತ್ತೆ. ಆಮೇಲೆ ನೆಕ್ಸ್ಟ್ ಬಂದು ಗಾಯ್ಸ್ ನಿಮಗೆ ನೋಡಿ ಇಲ್ಲಿ ಕಾಯಿನ್ ಇದೆ, ಓಕೆನಾ? 5 ರೂಪಾಯಿದು ಕಾಯಿನ್ನ ನಾನು ತಗೊಂಡಿದ್ದೀನಿ. ಈ gold ಕಲರ್ ಕಾಯಿನ್ ಬರುತ್ತೆ ನೋಡಿ, ಅದನ್ನಾದ್ರೂ ನೀವು ಹಾಕ್ಬೋದು. ಇಲ್ಲ ಅಂತ ಅಂದರೆ ಈ ಥರದ್ದು ಬರುತ್ತಲ್ಲ 5 ರುಪೀಸ್ ಕಾಯಿನ್ಸು, ನೋಡಿ ತೋರಿಸ್ತಿದ್ದೀನಿ. ಈ ರೀತಿ 5 ರುಪೀಸ್ ಕಾಯಿನ್ಸ್ ಕೂಡ ನೀವು ಹಾಕ್ಬೋದು. ಆದರೆ 5 ರೂಪಾಯಿ ಕಾಯಿನೇ ಹಾಕಬೇಕು. ಒಂದೊಂದು ರೂಪಾಯಿದು ಹಾಕ್ಬೋದಾ ಮೇಡಮ್ ಅಂತ ನೀವು ಕೇಳ್ಬೋದು. ದಯವಿಟ್ಟು ಆ ಥರ ಮಾಡೋಕೆ ಹೋಗ್ಬೇಡಿ, ಒಂದೊಂದು ರೂಪಾಯಿದೆಲ್ಲ ಏನೋ ಹಾಕಕ್ಕೆ ಹೋಗ್ಬೇಡಿ. ಈ ಥರ ಒಂದು 5 ರೂಪಾಯಿ ಕಾಯಿನ್ನೇ ಈ ಗಂಟು ಒಳಗಡೆ ನೀವು ಹಾಕಬೇಕಾಗತ್ತೆ, ಓಕೆನಾ? ನೆಕ್ಸ್ಟ್ ಗಾಯ್ಸ್ ಇದ್ರ ಒಳಗಡೆಗೆ ನೀವು ಇನ್ನೂ ಏನೇನು ಹಾಕ್ಬೇಕು ಅಂತ ನಾನು ನಿಮಗೆ ಹೇಳ್ತೀನಿ. ನೆಕ್ಸ್ಟ್ ಬಂದು ಅರಿಶಿಣದ ಕೊಂಬು ಬರುತ್ತೆ, ಆಯಿತಾ? ಅರಿಶಿಣದ ಕೊಂಬು ಅಂತ ಅಂದರೆ ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಅದಕ್ಕೆ ತುಂಬಾನೇ ಪ್ರಾಮುಖ್ಯತೆನ ಕೊಡ್ತೀವಿ ನಾವು ಅಲ್ವಾ? ಆಗಿನ ಕಾಲದಲ್ಲೆಲ್ಲ ಗಾಯ್ಸ್ ಅರಿಶಿಣದ ಕೊಂಬುನ ತುಂಬಾನೇ ಯೂಸ್ ಮಾಡ್ತಾಯಿದ್ರು. ಅಂದರೆ ಅರಿಶಿಣದ ಕೊಂಬುನ ಯೂಸ್ ಮಾಡಿಕೊಂಡು ಈಗಲೂ ಕೂಡ ಅಷ್ಟೇ, ದೇವಿಗೆ ಮನೆಯಲ್ಲಿ ಕಳಶ ಏನಾದರೂ ಕೂರಿಸಿದ್ರೆ ಅದಕ್ಕೆ ಕೆಲವ್ರ ಮನೇಲಿ ತಾಳಿ ಇರೋದಿಲ್ಲ ಅಲ್ವಾ? ಒಬ್ಬೊಬ್ಬರು gold ತಾಳಿನೇ ಹಾಕ್ತಾರೆ, ಒಬ್ಬೊಬ್ಬರು ಈ ಥರ ಅರಿಶಿಣ ಕೊಂಬನ್ನೇ ಕಟ್ಟಿಬಿಟ್ಟು ಆ ದೇವಿಗೆ ಕಳಶಕ್ಕೆ ಹಾಕ್ತಾರೆ. ಆ ಅರ್ಶಿಣದ ಕೊಂಬುನ ಈ ಗಂಟ್ಲೊಳಗಡೆ ನೀವು ಸೇರಿಸ್ಬೇಕಾಗತ್ತೆ. ನಮ್ಮ ಮನೆಯಲ್ಲಿ ಅದನ್ನು ನಾನು ಅರ್ಶಿಣದ ಕೊಂಬು ಇತ್ತು, ಬಟ್ ಅದನ್ನು ಬೇರೆದಕ್ಕೆ ನಾನು ಯೂಸ್ ಮಾಡ್ಕೊಂಡ್ಬಿಟ್ಟಿದ್ದೀನಿ. ಸೊ ಅದನ್ನು ಹೊಸದು ತರಬೇಕು ನಾನು, ಈವ್ನಿಂಗ್ ಅಲ್ವಾ ನಾನು ಪೂಜೆ ಮಾಡೋದು. ಸೊ ಹಾಗಾಗಿ ಅಷ್ಟರೊಳಗಡೆ ಅದನ್ನು ಹೋಗ್ಬಿಟ್ಟು ತಂದ್ಬಿಟ್ಟು ನಾನು ಕೂಡ ಈ ಗಂಟನ್ನ ಅಂದರೆ ಈ ಥರ ಗಂಟನ್ನ ಮಾಡಿಬಿಟ್ಟು ನಾನು ಕೂಡ ಅಕ್ಕಿ ಮೂಟೆ ಒಳಗಡೆ ಈ ಗಂಟನ್ನ ಇಡ್ತೀನಿ, ಓಕೆನಾ? ಇದ್ರೊಳಗಡೆ ನೀವು ಒಂದು ಅರ್ಶಿಣದ ಕೊಂಬನ್ನ ಹಾಕಬೇಕಾಗತ್ತೆ, ಸರಿನಾ? ಮಾತೆ ಮಹಾಲಕ್ಷ್ಮಿಗೆ ತುಂಬಾನೇ ಪ್ರಿಯವಾದದ್ದು. ಇದ್ರ ಜೊತೆಗೆ ಗಾಯ್ಸ್ ನೀವು ಇನ್ನೊಂದೇನು ಮಾಡಬೇಕು ಅಂತಂದರೆ ಪಚ್ಚ ಕರ್ಪೂರ ಬರುತ್ತೆ, ಗೊತ್ತಲ್ಲ ನಿಮಗೆ ಎಲ್ಲರಿಗೂ ಕೂಡ ಈ ಪಚ್ಚ ಕರ್ಪೂರ ಅಂತ ಗೊತ್ತು, ಬಟ್ ಒಬ್ಬೊಬ್ಬರಿಗೆ ಗೊತ್ತಿರೋದಿಲ್ಲ. ಅಕಸ್ಮಾತ್ ಗೊತ್ತಿಲ್ಲ ಅಂತಂದರೆ ಅಂಗಡಿಲಿ ಹೋಗ್ಬಿಟ್ಟು ನೀವು ಕೇಳಿ, ಅವರು ಕೊಡ್ತಾರೆ ನಿಮಗೆ ಪಚ್ಚ ಕರ್ಪೂರ ಬೇಕು ಅಂತ ಕೇಳಿ ಕೊಡ್ತಾರೆ. ಆ ಪಚ್ಚ ಕರ್ಪೂರ ಅನ್ನೋದು ತುಂಬಾ ಸುಗಂಧ ಭರಿತವಾಗಿ ಇರುತ್ತೆ, ಸರಿನಾ? ಆ ಸುಗಂಧ ಭರಿತವಾಗಿ ಇರೋದ್ರಿಂದ ಮಾತೆ ಮಹಾಲಕ್ಷ್ಮಿಗೆ ತುಂಬಾ ಬೇಗನೆ ಅಟ್ರಾಕ್ಟ್ ಆಗ್ತಾಳೆ, ಸರಿನಾ? ಸೊ ಹಾಗಾಗಿ ಒಂದು ಪಚ್ಚ ಕರ್ಪೂರನ ಇದ್ರೊಳಗಡೆ ನೀವು ಹಾಕಬೇಕಾಗತ್ತೆ ಈ ಗಂಟೊಳಗಡೆ, ಓಕೆನಾ? ಪಚ್ಚ ಕರ್ಪೂರನ ಹಾಕ್ಬಿಟ್ಟು ಇಷ್ಟೇ ಗಾಯ್ಸ್, ಸರಿನಾ? ನೋಡಿ 5 ರೂಪಾಯಿದು ಕಾಯಿನ್ನ ಹಾಕಿದ್ದೀರಾ, 2 ಏಲಕ್ಕಿನ ಹಾಕಿದ್ದೀರಾ, 2 ಲವಂಗನ ಹಾಕಿದ್ದೀರಾ, ಹಾಗೆಯೇ ಒಂದು ಬಟ್ಲಡಿಕೆನ ಹಾಕಿದ್ದೀರಾ. ಇದ್ರ ಜೊತೆಗೆ ಒಂದು ಅರಿಶಿಣದ ಕೊಂಬು, ಹಾಗೆಯೇ ಒಂದು ಪಚ್ಚಕರ್ಪೂರನ ನೀವು ಹಾಕ್ಬಿಟ್ಟು ನೆಕ್ಸ್ಟ್ ಇದಕ್ಕೆ ಗಾಯ್ಸ್ ಕೆಂಪು ಬಣ್ಣದ ಒಂದು ಹೂವನ್ನ ನೀವು ಇದ್ರೊಳಗಡೆಗೆ ಹಾಕ್ಬೇಕಾಗತ್ತೆ, ಸರಿನಾ? ಕೆಂಪು ಬಣ್ಣದ ಹೂವು ಅಂದರೆ ಮಾತೆ ಮಹಾಲಕ್ಷ್ಮಿಗೆ ತುಂಬಾನೇ ಪ್ರಿಯವಾದದ್ದು ಗೈಸ್, ಆಯ್ತಾ? ಸೊ ಹಾಗಾಗಿ ಕೆಂಪು ಬಣ್ಣದ ಹೂವನ್ನ ನೀವು ಇದರೊಳಗಡೆಗೆ ಹಾಕ್ಬಿಟ್ಟು ಹಾಗೇನೆ ಸ್ವಲ್ಪ ಅರಿಶಿನ ಮತ್ತು ಕುಂಕುಮನ ಇದಕ್ಕೆ ಸ್ವಲ್ಪ ಹಾಕಬೇಕಾಗತ್ತೆ. ಹಾಕ್ಬಿಟ್ಟು ನೀವು ನೆಕ್ಸ್ಟ್ ಏನು ಮಾಡಬೇಕು ಅಂತ ಅಂದರೆ ಅಕ್ಷತೆ ಬರುತ್ತೆ ನೋಡಿ, ಮನೆಯಲ್ಲಿ ಹೊಸ್ದಾಗೆ ಅಕ್ಷತೆನ ಮಾಡ್ಕೊಳ್ಳಿ. ಮಾಡಿಕೊಂಡು ಆ ಅಕ್ಷತೆನೂ ಕೂಡ ಇದ್ರೊಳಗಡೆ ಹಾಕ್ಬಿಟ್ಟು ನೀವು ಇದನ್ನ ಫುಲ್ಲು ನೀವು ಏನೇನು ಹಾಕಿರ್ತೀರಾ ಅದನ್ನೆಲ್ಲ ಫುಲ್ಲು ಒಂದು ಗಂಟಾಗಿ ನೀವು ಮಾಡ್ಕೊಳ್ಬೇಕು ಈ ರೀತಿ, ಓಕೆನಾ? ಈ ರೀತಿ ಒಂದು ಅದು ದಪ್ಪ ಗಂಟಾಗುತ್ತೆ, ಯಾಕಂದರೆ ಅರಿಶಿನ ಕೊಂಬು ಎಲ್ಲ ಹಾಕ್ತೀವಲ್ವಾ. ಸೊ ಒಂದು ಗಂಟನ್ನ ಮಾಡಿಕೊಂಡು ಗಾಯ್ಸ್ ನೀವು ಸಂಜೆ ಈಗ ಆಲ್ಮೋಸ್ಟ್ ನೀವು 6 o'clockಗೆ ಪೂಜೆನ ಮನೆಯಲ್ಲಿ ಮಾಡೇ ಮಾಡ್ತೀರಾ ಅಲ್ವಾ? ಈಗ ಬೆಳಗ್ಗೆನೂ ಮಾಡ್ತಾರೆ, ಸಂಜೆನೂ ಮಾಡ್ತೀರಾ ಅಲ್ವಾ? ಸೊ ಸಂಜೆ ಮನೆಯಲ್ಲಿ ಪೂಜೆ ಎಲ್ಲ ಮಾಡಿದ್ಮೇಲೆ ಈ ಗಂಟನ್ನ ಹೊಸ್ದಾಗಿ ನೀವು ಮಾಡಿಕೊಂಡು ಮಾತೆ ಮಹಾಲಕ್ಷ್ಮಿ ಫೋಟೋ ಮುಂದೆ, ಅಂದರೆ ಲಕ್ಷ್ಮಿ ಫೋಟೋ ಎಲ್ಲರ ಮನೇಲೂ ಕೂಡ ಇದ್ದೇ ಇರುತ್ತೆ ಅಲ್ವಾ? ಸೊ ಮಾತೆ ಮಹಾಲಕ್ಷ್ಮಿ ಫೋಟೋ ಮುಂದೆ ನೀವು ಇದನ್ನ ಇಟ್ಟುಬಿಟ್ಟು ಇದಕ್ಕೆ ಈ ಗಂಟು ಮಾಡಿರ್ತೀರ ಅಲ್ವಾ, ಸ್ವಲ್ಪ ಮೇಲ್ಗಡೆ ಅರಿಶಿನ ಮತ್ತು ಕುಂಕುಮನ ಹಾಕ್ಬಿಟ್ಟು ಮೇಲ್ಗಡೆ ಒಂದು ಹೂವನ್ನು ಕೂಡ ಮುಡಿಸ್ಬೇಕು. ಇದಕ್ಕೆ ಮುಡಿಸ್ಬಿಟ್ಟು ನೀವು ಧೂಪ ಮತ್ತು ಆರತಿನ ಬೆಳಗಬೇಕು. ಬೆಳಗ್ಬಿಟ್ಟು ಆಮೇಲೆ ಅದನ್ನು ಕೈನಲ್ಲಿ ಹಿಂಗೆ ಇಟ್ಕೊಂಡು ಮಾತೆ ಮಹಾಲಕ್ಷ್ಮಿಗೆ ಒಂದು ಸಂಕಲ್ಪನ ಮಾಡ್ಕೊಳ್ಳಿ. ಏನಪ್ಪ ಅಂತಂದರೆ, ತಾಯಿ ನಮ್ಮ ಮನೆಯಲ್ಲಿ ಇರುವಂಥ ದಾರಿದ್ರ್ಯ ಎಲ್ಲಾನು ಕಳೆದು ನಮ್ಮ ಮನೆಯಲ್ಲಿ ಒಂದು ಯಶಸ್ಸನ್ನು ಕೊಡು, ನಮಗೆ ಆರ್ಥಿಕ ಸಮಸ್ಯೆ ಜಾಸ್ತಿ ಇದೆ, ಆರ್ಥಿಕ ಸಮಸ್ಯೆನ ದೂರ ಮಾಡಿ ನಮಗೆ ಒಂದು ಒಳ್ಳೆ ಜೀವನ ರೂಪಿಸ್ಕೊಡವ ತಾಯಿ ಅಂತ ನೀವು ದೇವಿ ಹತ್ರ ಬೇಡ್ಕೊಳ್ಬೇಕು, ಆಯಿತಾ? ನಿಮ್ಮ ಕಷ್ಟ ಏನೇನಿದೆ ಎಲ್ಲಾನು ಕೂಡ ಫೋಟೋ ಮುಂದೆ ನೀವು ಈ ಗಂಟನ್ನ ಇಟ್ಕೊಂಡು ಸಂಕಲ್ಪ ಮಾಡಿಕೊಂಡು ದೇವಿ ಹತ್ರ ನೀವು ಬೇಡ್ಕೊಳ್ಬೇಕಾಗುತ್ತೆ. ನಿಮ್ಮ ಕಷ್ಟ ಏನಿದೆ ಅದು ಬೇಡ್ಕೊಳ್ಳಿ ಗಾಯ್ಸ್, ಆಯಿತಾ? ಎಲ್ಲಾರ್ಗು ಕೂಡ ಪ್ರಾಬ್ಲಮ್ಸ್ ಇದ್ದೇ ಇರುತ್ತೆ, ಎಲ್ಲರಿಗೂ ಒಂದೊಂದು ಥರ ಬೇರೆ ಬೇರೆ ರೀತಿ ಪ್ರಾಬ್ಲಮ್ಸ್ ಕೂಡ ಇರುತ್ತೆ. ಆದರೆ ಆರ್ಥಿಕ ಸಮಸ್ಯೆ ಅನ್ನೋದು ಪ್ರತಿಯೊಬ್ಬ ಮನುಷ್ಯನಿಗೂ ಇದ್ದೇ ಇರುತ್ತೆ, ಬಟ್ ಎಲ್ಲ ಒಬ್ಬೊಬ್ಬರಿಗೆ ಇರೋದಿಲ್ಲ. ಸೊ ಅವ್ರಿಗೆ ಇಲ್ಲದೆ ಇರೋರಿಗೆ ಬೇರೆ ಥರ ಪ್ರಾಬ್ಲಮ್ಸ್ ಇರುತ್ತೆ. ದೇವರು ಎಲ್ಲರಿಗೂ ಕೂಡ ಪ್ರಾಬ್ಲಮ್ಸ್ ಅನ್ನೋದ ಕೊಟ್ಟೇ ಕೊಟ್ಟಿರ್ತಾನೆ, ಸರಿನಾ? ಸೊ ನಿಮ್ಗೆ ಏನೇನು ಪ್ರಾಬ್ಲಮ್ ಇದೆ ಎಲ್ಲಾನು ಕೂಡ ದೇವಿ ಹತ್ರ ಬೇಡ್ಕೊಂಡು ನಮ್ಮ ಮನೆಗೆ ಧನ ಪ್ರಾಪ್ತಿ ಆಗಲಿ, ನಮ್ಮ ಮನೆಯಲ್ಲಿ ಒಂದು ದಾರಿದ್ರ್ಯ ಅನ್ನೋದು ಕಳೀಲಿ, ಕೆಟ್ಟ ದೃಷ್ಟಿ ಯಾವುದಾದ್ರೂ ನಮ್ಮ ಮನೆಯಲ್ಲಿ ಬಿದ್ದಿದ್ರೆ ಅದು ಕೂಡ ಹೋಗಿ ನಮಗೆ ಒಂದು ಯಶಸ್ಸನ್ನು ಕೊಡು ತಾಯಿ ಅಂತ ಕೇಳಿಕೊಂಡು ದೇವಿ ಹತ್ರ ಪ್ರಾರ್ಥನೆ ಮಾಡಿಕೊಂಡು ಇದನ್ನು ತಗೊಂಡೋಗಿ ನೀವು ಅಕ್ಕಿ ಮೂಟೆನಲ್ಲಿ ನೀವು ಇಡಬೇಕಾಗತ್ತೆ. ಈಗ ಅಕ್ಕಿ ಇರುತ್ತಲ್ವಾ, ಅಕ್ಕಿ ಮೂಟೆನಲ್ಲಿ ಫುಲ್ಲು ಒಳಗಡೆ, ಅಂದರೆ ಫುಲ್ಲು ಅದನ್ನು ಅಕ್ಕಿ ಒಳಗಡೆ ಇಟ್ಬಿಡಿ ಫುಲ್ಲು, ಸರಿನಾ? ಇಲ್ಲ ಅಂತಂದರೆ ಬಾಕ್ಸಲ್ಲಿ ಏನಾದ್ರು ಹಾಕಿಟ್ಟಿದ್ದೀರಾ ನೀವು ಅಕ್ಕಿನ ಅಂತಂದರೆ ಬಾಕ್ಸ್ ಫುಲ್ಲು ಒಳಗಡೆ ಕೆಳಗಡೆ ಹೋಗ್ಬೇಕಿದು, ಆಯಿತಾ? ಆ ಥರ ಇಟ್ಬಿಟ್ಟು ನೀವು ಮಾಮೂಲಿ ಮನೆಯಲ್ಲಿ ಪೂಜೆ ಮಾಡ್ತೀರಾ ಅಲ್ವಾ, ದೇವಿನ ಬೇಡ್ಕೊಂಡು ಆ ಥರ ಇಟ್ಬಿಡಿ ಗಾಯ್ಸ್, ಅಷ್ಟೇ, ಆಯಿತಾ? ಅದಾದ್ಮೇಲಿಂದ ನೀವು 5 ಡೇಸ್ ಆಗಬೇಕು. ಇವತ್ತು ನೀವು ಪೂಜೆ ಮಾಡ್ತಾ ಇದ್ದೀರಾ ಅಲ್ವಾ, ಇವತ್ತು ಸಂಡೇ ಬಂದು Hunnime, Sunday, Monday, Tuesday, Wednesday, Thursday, ಓಕೆನಾ? ಗುರುವಾರ ನೀವೇನು ಮಾಡಬೇಕು ಅಂತಂದರೆ ಆ ಅಕ್ಕಿ ಮೂಟೆನಲ್ಲಿ ಈ ಗಂಟನ್ನ ಇಟ್ಟಿರ್ತೀರ ಅಲ್ಲ, ಈ ಗಂಟನ್ನ ನೀವು ಎತ್ಕೊಂಡು ಈ ಬಟ್ಟೆನ ನೀವು ಮತ್ತೆ ಇದೇ ಬಟ್ಟೆನ ಯೂಸ್ ಮಾಡ್ಕೊಬೋದು, ಏನು ತೊಂದರೆ ಇಲ್ಲ, ಸರಿನಾ? ಆದರೆ ಇದ್ರ ಒಳಗಡೆ ಇರೋ ಐಟಮ್ಸ್ ಎಲ್ಲಾನು ಕೂಡ ನೀವು ತೊಗೊಂಡೋಗ್ಬಿಟ್ಟು ಯಾವುದಾದ್ರೂ ಅರಳಿ ಮರದ ಬುಡಕ್ಕೆ ನೀವು ಹಾಕಬೇಕಾಗತ್ತೆ, ಸರಿನಾ? ಯಾವುದಾದ್ರೂ ಪರವಾಗಿಲ್ಲ ಅರಳಿ ಮರ, ಓಕೆನಾ? ಅಂದರೆ ಈಗ ಬೇರೆ ಅರಳಿ ಮರ ಇಲ್ಲ ಮೇಡಮ್, ಬೇರೆ ಮರಕ್ಕೆ ಹಾಕ್ಬೋದಾ ನಾವು ಅಂತ ಕೇಳಬಹುದು. ಬಟ್ ಅರಳಿ ಮರಕ್ಕೆ ಹಾಕಿದ್ರೆ ತುಂಬಾ ಒಳ್ಳೆಯದು. ಇಲ್ಲ ಅಂತಂದರೆ ಬೇವಿನ ಮರ ಎಲ್ಲ ಕಡೆನೂ ಇದೇ ಇರುತ್ತೆ, ಎಲ್ಲ ಊರಲ್ಲೂ ಕೂಡ ಇದೇ ಇರುತ್ತೆ. ಒಂದೊಂದು ಊರಲ್ಲಿ ಅರಳಿ ಮರ ಇರೋದಿಲ್ಲ. ಅವ್ರೇನು ಮಾಡಿ ಅಂತಂದರೆ ಬೇವಿನ ಮರಕ್ಕೂ ಕೂಡ ಹಾಕ್ಬೋದು, ಏನೂ ತೊಂದರೆ ಇಲ್ಲ. ಆದರೆ ಈ ಬಟ್ಟೆನ ನೀವು ಮತ್ತೆ ತಗೊಬಂದು ವಾಶ್ ಮಾಡಿ ನೀಟಾಗಿ ಎತ್ತಿಟ್ಕೊಂಡು ನೆಕ್ಸ್ಟು ಉಪಾಯನ ಮಾಡ್ತೀರಾ ಅಲ್ವಾ, ಅದಕ್ಕೆ ನೀವು ಇದನ್ನು ಯೂಸ್ ಮಾಡ್ಕೊಳ್ಬಹುದು, ಸರಿನಾ? ಏನೂ ತೊಂದರೆ ಇಲ್ಲ. ಬಟ್ ಇದ್ರೊಳಗಡೆ ಇರುವಂಥ ವಸ್ತುಗಳನ್ನ ನೀವು ತೊಗೊಂಡೋಗ್ಬಿಟ್ಟು ಅರಳಿ ಮರದ ಬುಡಕ್ಕೆ ಹಾಕಬೇಕು, ಇಲ್ಲ ಅಂತಂದರೆ ಬೇವಿನ ಮರದ ಬುಡಕ್ಕೆ ನೀವು ಹಾಕಬೇಕಾಗತ್ತೆ, ಓಕೆನಾ? ಇಷ್ಟೇ ಗೈಸ್, ಇಷ್ಟು ಇದೊಂದು ಚಿಕ್ಕ ಉಪಾಯನ ನೀವು ಮಾಡಿಬಿಡಿ. ನಿಜವಾಗ್ಲೂ ನೋಡಿ ನಿಮ್ಮ ಮನೆಯಲ್ಲಿ ಆರ್ಥಿಕ ಸಮಸ್ಯೆ ಅನ್ನೋದು ಕ್ಲಿಯರ್ ಆಗೇ ಆಗುತ್ತೆ. ಇದಕ್ಕೆ ನಾನು ಗ್ಯಾರಂಟಿ ಕೊಡ್ತೀನಿ, ಯಾಕಂತಂದರೆ ಇದು ನನ್ನ ಎಕ್ಸ್ಪೀರಿಯೆನ್ಸು, ನಾನು ಕೂಡ ಮಾಡ್ತಾ ಬರ್ತಾ ಇದ್ದೀನಿ. ನನಗೂ ಕೂಡ ಒಂದೊಂದು ಹಂತವಾಗಿ ನನಗೂ ಕೂಡ ಸಕ್ಸಸ್ಫುಲ್ ಆಗ್ತಾ ಇದೆ. ಸೊ ಅದಕ್ಕೋಸ್ಕರ ನಿಮಗೆ ಈ ಒಂದು ಚಿಕ್ಕ ಉಪಾಯನ ಬೆಳಗ್ಗೆನೆ ನಾನು ಏನೂ ಕೆಲಸ ಮಾಡಿಲ್ಲ ಗೈಸ್, ಎಲ್ಲ ಹಾಗೆ ಪೆಂಡಿಂಗ್ ಇದೆ. ಫಸ್ಟು ವಿಡಿಯೋ ಮಾಡಿ ಹಾಕೋಣ, ಯಾಕಂದರೆ ನೀವು ಕೂಡ ಇದನ್ನು ಸಂಜೆ ಮೇಲೆ ಅಲ್ವಾ ಮಾಡೋದು, ಸೊ ನೀವು ಕೂಡ ಇದನ್ನು ನೋಡೇ ನೋಡ್ತೀರಾ, ಮಾಡೇ ಮಾಡ್ತೀರಾ ಅಂತ ನಾನು ಬೆಳಿಗ್ಗೆನೇ ವಿಡಿಯೋನ ಮಾಡ್ತಾಯಿದ್ದೀನಿ, ಓಕೆನಾ? ಓಕೆ ಗೈಸ್, ನಾನು ಇದೇ ರೀತಿ ಹಲವಾರು ಚಿಕ್ಕ ಚಿಕ್ಕ ಉಪಯೋಗಗಳನ್ನ ಅಂದರೆ ಮನೆಯಲ್ಲೇ ಇರುವಂಥ ವಸ್ತುಗಳನ್ನ ಯೂಸ್ ಮಾಡಿಕೊಂಡು ಉಪಯೋಗಗಳನ್ನ ನಾನು ಕೂಡ ಅದನ್ನು ಎಕ್ಸ್ಪೆರಿಮೆಂಟ್ ಮಾಡಿ ನನಗೆ ಸಕ್ಸಸ್ಫುಲ್ ಆಗಿರೋದನ್ನ ನಾನು ಸುಮಾರು ವಿಡಿಯೋನ ಹಾಕಿದ್ದೀನಿ. ಅದನ್ನು ಕೂಡ ಒಂದ್ಸಲ ಚೆಕ್ ಮಾಡ್ಕೊಳ್ಳಿ. ಅದ್ರದ್ದು ಎಲ್ಲಾದರೂ ಲಿಂಕ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಓಕೆನಾ? ಹಾಗೆಯೇ ತುಂಬ ಜನಕ್ಕೆ ಮಕ್ಕಳಾಗ್ತಾ ಇರೋದಿಲ್ಲ, ಈಗ ಅಂದರೆ ಕನ್ಸೀವ್ ಆಗ್ತಾ ಇರ್ತೀರಾ, ಅಬೋಷನ್ ಆಗ್ಬಿಡ್ತಾ ಇರುತ್ತೆ. ಹಾಗೆಯೇ ಒಂದು ಕೆಲವರಿಗೆ ಹೆಣ್ಣು ಮಗು ಇರುತ್ತೆ, ಮತ್ತು ಗಂಡು ಮಗು ಬೇಕು ಅಂತ ಆಸೆ ಇರುತ್ತೆ. ಅವ್ರಿಗೆಲ್ಲರಿಗೂ ಕೂಡ ಒಂದು ವ್ರತದ ಬಗ್ಗೆ ಹಾಕಿದ್ದೀನಿ. ಅದು ನನ್ನ ಎಕ್ಸ್ಪೀರಿಯನ್ಸು. ಅಂದರೆ ಅದು ಚಿಕ್ಕ ವ್ರತ ಗೈಸ್, ಅದೇನು ತುಂಬ ನಾನು ಹೇಳಿಲ್ವಾಗಲೇ ನಾನು ತುಂಬ ದುಡ್ಡು ಖರ್ಚು ಮಾಡಿ ಮಾಡುವಂಥದ್ದು ನಾನು ಯಾವುದು ಕೂಡ ಹೇಳೋದಿಲ್ಲ, ಆಯಿತಾ? ಸೊ ಹಾಗಾಗಿ ಒಂದು ಚಿಕ್ಕದು ನಾನು ಒಂದು ವ್ರತದ ಬಗ್ಗೆ ಹಾಕಿದ್ದೀನಿ. ಅದು ಒಂದು ಗಣಪತಿ ವ್ರತ ಆಗಿರುತ್ತೆ. ನಿಮಗೆ ಗೊತ್ತಲ್ಲ, ಗಣಪತಿ ಅಂತಂದರೆ ವಿಘ್ನ ನಿವಾರಕ. ಯಾವುದೇ ಒಂದು ವಿಘ್ನಗಳನ್ನ ಬರ್ತಾ ಇದ್ರೂ ಕೂಡ ಅದನ್ನು ತಡೀಲಿಕ್ಕೆ ಅಂತ ಇರೋದೇ ಗಣಪತಿ ಅಲ್ವಾ? ಸೊ ಹಾಗಾಗಿ ಗಣಪತಿ ವ್ರತದ ಬಗ್ಗೆ ಹಾಕಿದ್ದೀನಿ. ಅದನ್ನು ನಾನು ಕೂಡ ಎಕ್ಸ್ಪೆರಿಮೆಂಟ್ ಮಾಡಿ ನಾನು ಯಾವುದೇ ಒಂದು ಆ ವ್ರತನ ಮಾಡಿದಾಗಲೆಲ್ಲ ನಾನು ಸಕ್ಸಸ್ಫುಲ್ ಕಂಡೇ ಕಂಡಿದ್ದೀನಿ ಗೈಸ್, ಓಕೆನಾ? ನೀವು ಕೂಡ ಅದನ್ನು ಮಾಡಿ ನಿಮಗೂ ಕೂಡ ಎಲ್ಲರಿಗೂ ಒಳ್ಳೇದಾಗಲಿ. ಆ ಭಗವಂತ ನಿಮ್ಮ ಮನೆಯಲ್ಲಿ ಇರುವಂಥ ಲಕ್ಷ್ಮೀದೇವಿ ನಿಮ್ಮ ಮನೆಯಲ್ಲಿ ಇರುವಂಥ ಆರ್ಥಿಕ ಸಮಸ್ಯೆ ಆಗಿರಬಹುದು, ಹಾಗೆಯೇ ಇನ್ನೊಂದು ಸಮಸ್ಯೆ ಆಗಿರಬಹುದು, ಏನೇ ಸಮಸ್ಯೆ ಇದ್ರೂ ಕೂಡ ಆ ತಾಯಿ ನಿಮ್ಗೆಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ನಾನು ಕೂಡ ಬೇಡ್ಕೊಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ನೆಕ್ಸ್ಟ್ ಹೊಸ ಇನ್ಫಾರ್ಮೇಷನ್ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ bye bye, see you, take care.